ಇವಾಗಂತೂ onlineshopping ಎಲ್ಲರೂ ಮಾಡೇ ಮಾಡಿರ್ತಾರೆ. ಈ ರೀತಿ ಡೆಲಿವರಿ ಬ್ಯಾಗ್ನ ವೇಸ್ಟ್ ಮಾಡೋ ಬದಲು ಅದನ್ನ ಉಪಯೋಗ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ತರದಲ್ಲಿ ಯೂಸ್ ಮಾಡ್ಬೋದು ಈ ಬ್ಯಾಗ್ನ. ಅದರಲ್ಲಿ ಒಂದು ಅಂತ ಹೇಳಿದ್ರೆ ಬುಕ್ಕು ಬೈಂಡಿಂಗ್ ಹಾಕ್ಬೋದು. ಬೈಂಡಿಂಗ್ ಹೇಗೆ ಹಾಕ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಈ ಬ್ಯಾ ಒಂದೇ ಒಂದು ಬ್ಯಾಗ್ನಲ್ಲೇನೆ ಒಂದು ಬುಕ್ಕು, ಒಂದು ಸಣ್ಣ ಬುಕ್ಕು, ಎರಡು ಬುಕ್ಕುಗಳನ್ನ ನಾವು ಬೈಂಡಿಂಗ್ ಹಾಕೋಬೋದು. ಅಷ್ಟು ಮಿಗುತ್ತೆ ಇದರಲ್ಲಿ. ಸುಮ್ಮನೆ ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಈ ತರ ಯೂಸ್ ಮಾಡ್ಕೊಳ್ಳಿ. ಮೊದಲಿಗೆ ವೀಕ್ಷಕರೇ, ನಾವು ಇಟ್ಕೋತೀವಲ್ಲ ಬ್ಯಾಗ್ನ ಹ್ಯಾಂಡಿಂಗ, ಅದನ್ನ ಫಸ್ಟ್ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಅಂಟು ಹಾಕಿದ್ದೀರಲ್ಲ, ಅದನ್ನ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಬಿಡಿಸ್ಕೊಳ್ಳಿ. ಸ್ವಲ್ಪ ಅರ್ಧೋದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ನಾವು ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು. ಕತ್ರಿನಲ್ಲಿ ತಾಂಡು ಕಟ್ಟು ಮಾಡ್ಕೋಬೋದು, ಇಲ್ಲಾಂದ್ರೆ ಹಾಗೆ ಅಡ್ಜಸ್ಟ್ ಮಾಡ್ಕೋಬೋದು ಬುಕ್ಕಿಗೆ. ನೋಡಿ, ಈ ರೀತಿ ಆಗುತ್ತೆ. ಈ ರೀತಿಯಾಗಿ ನಾವು ಮಾಡ್ಕೊಂಡು ನೀಟಾಗಿ ಕೈಯಲ್ಲೇ ಐರನ್ ಮಾಡ್ಕೊಳ್ಳಿ. ನೋಡಿ, ಈ ತರ ಒಂದು ಎಕ್ಸಸೈಸ್ನ ನಾನು ತಗೊಂಡಿದ್ದೀನಿ. ಇದೇ ತರ ಚಿಕ್ಕದ್ರಲ್ಲೂ ನಾವು ಮಾಡ್ಕೋಬಹುದು. ಚಿಕ್ಕ ಎಕ್ಸಸೈಸ್ ಅಂದ್ರೆ ಅದು ನಾಲ್ಕಾಗುತ್ತೆ, ನಾಲ್ಕು ಬೈಂಡ್ ಹಾಕೋಬಹುದು. ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನೋಡಿ, ಈ ತರ ಹಿಂಗ್ ಕಟ್ ಮಾಡ್ಕೋತಾ ಇದ್ದೀನಿ. ತುದಿಯಲ್ಲಿ ಒಂದ್ ಸೈಡು ನಾವು ಈ ತರ ಕಟ್ ಮಾಡ್ಕೊಂಡ್ರೆ ನಿಮಗೆ ಆ ಎಕ್ಸಸೈಸ್ಗೆ ಎಷ್ಟು ಹಾಕ್ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟರಲ್ಲಿ ಮತ್ತೆ ಕಟ್ ಮಾಡ್ಕೊಳ್ಳೋಣ. ಇನ್ನ ಮಿಕ್ಕಿದ್ದು ಎಕ್ಸಸ್ನ ಆ ಕಡೆ ಎತ್ತಿಕ್ಕಣ, ಸೈಡಲ್ಲಿ ಇರ್ಲಿ ಅದು. ಈಗ ಫಸ್ಟು ಬೈಂಡಿಂಗ್ ಹಾಕೋಬಿಡೋಣ ಈ ಎಕ್ಸಸೈಸ್ಗೆ. ನಿಮಗೆ ಯಾವ ರೀತಿ ಬೈಂಡಿಂಗ್ ಹಾಕೋದಿಕ್ಕೆ ಬರುತ್ತೆ ಆ ರೀತಿ ನೀವು ಹಾಕೋಬಹುದು. ನೋಡಿ, ನಾನು ಈ ರೀತಿ ಹಾಕೋತಾ ಇದ್ದೀನಿ. ಇವಾಗ ನಾವು ತುದಿಲಿ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡು ಸ್ವಲ್ಪ ಒಂದ ಇಂಚಿನಷ್ಟು ಅದನ್ನ ಸೈಡಲ್ಲಿ ಕಿತ್ತಿ ಹಾಕ್ಬಿಡಿ, ಇಲ್ಲಾಂದ್ರೆ ಬುಕ್ಕು ಸರಿಯಾಗಿ ಕುತ್ಕೊಳ್ಳೋದಿಲ್ಲ ಮಧ್ಯದಲ್ಲಿ. ನೋಡಿ, ಈ ರೀತಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಈ ತರ ಬರ್ದಿರೋದು ಬೇಡ ಅಂತ ಅಂತಂದ್ರೆ ನೀವು ಉಲ್ಟಾ ಮಾಡ್ಕೊಂಡು ಬೈಂಡಿಂಗ್ ಹಾಕೋಬಹುದು. ನನ್ಗೆ ಆ ಕಡೆನೆ ತುಂಬಾ ಚೆನ್ನಾಗ್ ಕಾಣ್ತಾ ಇತ್ತು, ಆದ್ರಿಂದ ಆ ಕಡೆನೇ ಹಾಕೊಂಡೆ ಬೈಂಡಿಂಗ್ನ. ನಿಮ್ಮ ಚಾಯ್ಸು, ಹಾಗೂ ಹಾಕೋಬಹುದು, ಹೀಗೂ ಹಾಕೋಬಹುದು, ಯಾವ ರೀತಿ ಬೇಕಾದ್ರೂ ನೀವು ಹಾಕೋಬಹುದು. ಈ ತರ ಬೈಂಡಿಂಗ್ ಮಾಡಾದ್ಮೇಲೆ ಒಂದೊಂದ ಪಿನ್ ನೋಡೋದ್ ಬಿಡಿ. ಪಿನ್ ಇಲ್ಲ ಅಂತ ಅಂದ್ರೆ ಅದನ್ನ ಒಂದು ಬುಕ್ಸ್ ಅಲ್ಲಿ ಇಲ್ಲ ಬ್ಯಾಗಲ್ಲಿ ಹಾಕಿ ಇಟ್ಬಿಡಿ. ಅವಾಗ ಬೈಂಡಿಂಗು ಚೆನ್ನಾಗೆ ಕುತ್ಕೊಂಡಿರುತ್ತೆ, ಬುಕ್ಕಿಗೆ ತುಂಬಾ ಚೆನ್ನಾಗ್ ಕಾಣುತ್ತೆ. ನೋಡಿ, ಈ ರೀತಿ ಬೈಂಡಿಂಗ್ ಹಾಕಿದ್ಮೇಲೆ ಈ ರೀತಿ ಕಾಣುತ್ತೆ. ನೀವು ಕೂಡ ವೇಸ್ಟ್ ಮಾಡ್ದಂಗೆ ಯಾವ ತರ ಯೂಸ್ ಮಾಡ್ಕೋಬಹುದು ಅಂತ ಯೋಚನೆ ಮಾಡಿ ಯೂಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.